ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಬೇಡರ ಕಣ್ಣಪ್ಪನ ಕತೆ, ಅಂದರೆ ಶಿವನ ಭಕ್ತನಾದ ಬೇಡರ ಕಣ್ಣಪ್ಪ ತನ್ನ ಕಣ್ಣುಗಳನ್ನು ಶಿವಲಿಂಗಕ್ಕೆ ಅರ್ಪಿಸಿದ ಕಥೆಯ ಬಗ್ಗೆ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಹಾಗೂ ಎಲ್ಲರೂ ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಶಾಸ್ತ್ರಗಳು ಮತ್ತು ಆಚರಣೆಗಳ ಬಗ್ಗೆ ಯಾವುದೇ ಜ್ಞಾನವಿಲ್ಲದ ವಿನಮ್ರ ಬೇಟೆಗಾರ kannappa ಶಿವನ ಮೇಲಿನ ತನ್ನ ಪರಮ ಭಕ್ತಿ ಮತ್ತು ಪ್ರೀತಿಯಿಂದಾಗಿ 63 ಪೂಜ್ಯ ತಮಿಳು ಸಂತರಲ್ಲಿ ಒಬ್ಬನಾಗಿ ರೂಪಾಂತರಗೊಂಡ ಕಥೆ ಇದು. ಕಥೆಯನ್ನು ಪ್ರಾರಂಭ ಮಾಡುವುದಕ್ಕಿಂತ ಮೊದಲು ಕಥೆಯಲ್ಲಿ ಬರುವ ಪಾತ್ರಗಳ ಪರಿಚಯ ಮಾಡಿಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ ಶಿವ. ಹಿಂದೂ ಧರ್ಮದಲ್ಲಿ ಶಿವನು ಪ್ರಮುಖ ದೇವತೆಯಾಗಿ ಗಮನಾರ್ಹ ಪ್ರಾಮುಖ್ಯತೆಯನ್ನು ಹೊಂದಿದ್ದಾನೆ. ದುಷ್ಟಶಕ್ತಿಗಳನ್ನು ಜಯಿಸುವವನು ಮತ್ತು ಸಾರ್ವತ್ರಿಕ ಬದಲಾವಣೆಯ ವೇಗವರ್ಧಕನ ಪಾತ್ರಕ್ಕಾಗಿ ಪೂಜಿಸಲ್ಪಡುತ್ತಾನೆ. ವಿವಿಧ ರೂಪಗಳಲ್ಲಿ ಚಿತ್ರಿಸಲ್ಪಟ್ಟಿರುವ ಅವನನ್ನು ಆಳವಾದ ಧ್ಯಾನದಲ್ಲಿ ತೊಡಗಿರುವ ಶಾಂತ ತಪಸ್ವಿಯಾಗಿ ಅಥವಾ ಮೂರನೇ ಕಣ್ಣು, ಕುತ್ತಿಗೆಯ ಸುತ್ತಲೂ ಹೆಣೆದುಕೊಂಡಿರುವ ಸರ್ಪ ಮತ್ತು ಕೈಯಲ್ಲಿ ತ್ರಿಶೂಲವನ್ನು ದೃಢವಾಗಿ ಹಿಡಿದಿರುವ ದೈವಿಕ ನರ್ತಕನಾಗಿ ಚಿತ್ರಿಸಲಾಗಿದೆ. ಎರಡನೆಯ ಪಾತ್ರ kannappa. Kannappa Tamil ಜಾನಪದದಲ್ಲಿ ಒಬ್ಬ ಪೌರಾಣಿಕ ವ್ಯಕ್ತಿಯಾಗಿದ್ದು ಶಿವನ ಮೇಲಿನ ಅಚಲ ಭಕ್ತಿಗೆ ಹೆಸರುವಾಸಿಯಾಗಿದ್ದಾನೆ. ಅವರ ದಂತಕಥೆಯು ಆಂಧ್ರ ಪ್ರದೇಶದ ಶ್ರೀ ಕಾಳಹಸ್ತೇಶ್ವರ ದೇವಸ್ಥಾನದೊಂದಿಗೆ ನಿಕಟ ಸಂಬಂಧ ಹೊಂದಿದೆ. ಕಣ್ಣಪ್ಪನ ಕಥೆಯನ್ನು ಪೆರಿಯ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. Kannappa 63 ತಮಿಳು ಸಂತರಲ್ಲಿ ಒಬ್ಬರಾಗಿದ್ದು ಅವರನ್ನು 63 ನಾಯನಾರ್ಗಳು ಎಂದು ಕರೆಯಲಾಗುತ್ತದೆ. ಸಂತರಾಗುವ ಮೊದಲು ಅವರನ್ನು ತಿನ್ನನ್ ಎಂದು ಕರೆಯಲಾಗುತ್ತಿತ್ತು ಮತ್ತು ವೃತ್ತಿಯಲ್ಲಿ ಬೇಟೆಗಾರರಾಗಿದ್ದರು. ತಿನ್ನನ್ ಶಿವನ ಬಗ್ಗೆ ಗಾಢವಾದ ಆಕರ್ಷಿತನಾಗಿದ್ದನು ಮತ್ತು ಮುಗ್ಧ ಭಕ್ತನಾಗಿದ್ದನು. ಅವನಿಗೆ ಆಚರಣೆಗಳು ಅಥವಾ ಪೂಜೆಗಳ ಬಗ್ಗೆ ಯಾವುದೇ ಜ್ಞಾನವಿರಲಿಲ್ಲ. ಒಂದು ದಿನ ಅವನು ಹೆಜ್ಜೆಗಳ ಸಪ್ಪಳ ಕೇಳಿ ಮರಗಳ ನಡುವೆ ಅಡಗಿಕೊಂಡನು. ಚೆನ್ನಾಗಿ ಉಡುಗೆ ತೊಟ್ಟ ಪೂಜಾರಿ, ಅಂದರೆ ಪ್ರಾರ್ಥನಾ ವಿಧಿಗಳನ್ನು ಮಾಡುವ ವ್ಯಕ್ತಿ, ಶಿವಲಿಂಗದ ಬಳಿ ಬರುವುದನ್ನು ಅವನು ನೋಡಿದನು. ಪೂಜಾರಿ ಆ ಪ್ರದೇಶವನ್ನು ಸ್ವಚ್ಛಗೊಳಿಸಿ ಶಿವಲಿಂಗದ ಮೇಲೆ ಒಂದು ಮಡಕೆ ನೀರನ್ನು ಸುರಿದು ಮಂತ್ರಗಳನ್ನು ಪಠಿಸಿ ಹೂಗಳು, ತರಕಾರಿಗಳು ಮತ್ತು ಹಣ್ಣುಗಳ ಮಾಲೆಗಳನ್ನು ಶಿವಲಿಂಗಕ್ಕೆ ಅರ್ಪಿಸಿದನು. ತನ್ನ ಆಚರಣೆಗಳನ್ನು ಮುಗಿಸಿದ ನಂತರ ಬ್ರಾಹ್ಮಣನು ಹೊರಟು ಹೋದನು. ಬೇಟೆಗಾರನಿಗೆ ತಾನು ಹಾಗೆಯೇ ಮಾಡಬಲ್ಲೆ ಎಂದು ಅನಿಸಿತು. ಪೂಜಾರಿ ಹೋದ ನಂತರ ಬೇಟೆಗಾರ ತನ್ನ ಬಾಯಲ್ಲಿ ನೀರನ್ನು ಹೊತ್ತುಕೊಂಡು ತಾಜಾ ಮಾಂಸವನ್ನು ತಂದು ಕಾಡಿನಿಂದ ಹೂಗಳನ್ನು ಕಿತ್ತುಕೊಂಡು ಅವನು ತನ್ನ ಬಾಯಿಂದ ನೀರನ್ನು ಶಿವಲಿಂಗದ ಮೇಲೆ ಚಿಮುಕಿಸಿ ದೇವರಿಗೆ ಮಾಂಸ ಮತ್ತು ಹೂವುಗಳನ್ನು ಅರ್ಪಿಸಿ ಶಿವನಿಗೆ ಮಂತ್ರಗಳು ತಿಳಿದಿಲ್ಲ ಕಾರಣ ತನ್ನ ದಿನದ ಬಗ್ಗೆ ಮಾತನಾಡಿದನು. ಮರುದಿನ ಬೆಳಿಗ್ಗೆ ಪೂಜಾರಿ ದೇವರಿಗೆ ಅರ್ಪಿಸಿದ ಮಾಂಸವನ್ನು ನೋಡಿ ಆಘಾತಕ್ಕೊಳಗಾದರು. ಅವರು ತಕ್ಷಣ ಆ ಸ್ಥಳವನ್ನು ಸ್ವಚ್ಛಗೊಳಿಸಿ ಮತ್ತೆ ತಮ್ಮ ಆಚರಣೆಗಳನ್ನು ಮಾಡಿದರು. ಪೂಜಾರಿ ಹೋದ ನಂತರ ಬೇಟೆಗಾರ ಎಂದಿನಂತೆ ಬಾಯಿಯಲ್ಲಿ ನೀರು ಮತ್ತು ಮಾಂಸದೊಂದಿಗೆ ಬಂದು ಪೂಜಾರಿಯು ನೈವೇದ್ಯಗಳನ್ನು ಎಸೆದು ಅವುಗಳ ಬದಲಿಗೆ ತನ್ನದೇ ಆದ ಮಾಂಸವನ್ನು ತಂದರು. ಇದು ಹಲವು ದಿನಗಳ ಕಾಲ ನಡೆಯಿತು. ಪೂಜಾರಿ ತುಂಬ ಅಸಮಾಧಾನಗೊಂಡರು ಮತ್ತು ಇದನ್ನು ಯಾರು ಮಾಡುತ್ತಿದ್ದಾರೆಂದು ಗೊಂದಲಕ್ಕೊಳಗಾದರು. ಆದ್ದರಿಂದ ಅವರು ತಮ್ಮ ಆಚರಣೆಗಳನ್ನು ಮುಗಿಸಿದ ನಂತರ ಅಡಗಿಕೊಳ್ಳಲು ನಿರ್ಧರಿಸಿದರು. ಮರುದಿನ ಪೂಜಾರಿ ಹತ್ತಿರದ ಮರದೊಳಗೆ ಅಡಗಿಕೊಂಡನು. ಬೇಟೆಗಾರನು ಬಾಯಲ್ಲಿ ನೀರನ್ನು ತೆಗೆದುಕೊಂಡು ಬಂದು ಅದನ್ನು ಶಿವಲಿಂಗದ ಮೇಲೆ ಚಿಮುಕಿಸಿ ಮಾಂಸ ಮತ್ತು ಅರಣ್ಯ ಹೂವುಗಳನ್ನು ಅರ್ಪಿಸಿದನು. ಪೂಜಾರಿ ತುಂಬ ಕೋಪಗೊಂಡು ಬೇಟೆಗಾರನನ್ನು ಶಪಿಸಲು ಹೊರಟಿದ್ದಾಗ ಶಿವನು ಪೂಜಾರಿಯ ಮುಂದೆ ಕಾಣಿಸಿಕೊಂಡು ತಾಳ್ಮೆಯಿಂದ ನೋಡುವಂತೆ ಹೇಳಿದನು. ಬೇಟೆಗಾರ ಕುಳಿತುಕೊಂಡು ತನ್ನ ಇಡೀ ದಿನವನ್ನು ಶಿವಲಿಂಗಕ್ಕೆ ವಿವರಿಸುತ್ತಿದ್ದ. ಇದ್ದಕ್ಕಿದ್ದಂತೆ ಶಿವಲಿಂಗದ ಮೇಲೆ ಒಂದು ಕಣ್ಣು ರಕ್ತದ ಕಣ್ಣೀರು ಸುರಿಸುತ್ತಿರುವುದನ್ನು ಅವನು ಗಮನಿಸಿದನು. ಅವನು ಗಿಡಮೂಲಿಕೆಗಳಿಂದ ರಕ್ತಸ್ರಾವವನ್ನು ನಿಲ್ಲಿಸಲು ಪ್ರಯತ್ನಿಸಿದನು, ಆದರೆ ಅದು ಕೆಲಸ ಮಾಡಲಿಲ್ಲ. ಅವನ ಪ್ರಯತ್ನಗಳು ವಿಫಲವಾದಾಗ ಕಣ್ಣಪ್ಪನು ತನ್ನ ಒಂದು ಕಣ್ಣನ್ನು ಕಿತ್ತು ಲಿಂಗಕ್ಕೆ ಕಸಿ ಮಾಡಿದನು. ನಂತರ ಲಿಂಗದ ಮೇಲಿನ ಇನ್ನೊಂದು ಕಣ್ಣಿನಿಂದ ರಕ್ತಸ್ರಾವವಾಗಲು ಪ್ರಾರಂಭಿಸಿತು. ಯಾವುದೇ ಹಿಂಜರಿಕೆಯಿಲ್ಲದೆ ಬೇಟೆಗಾರ ಸರಿಯಾದ ಸ್ಥಳವನ್ನು ಗುರುತಿಸಲು ಲಿಂಗದ ಮೇಲೆ ತನ್ನ ಪಾದವನ್ನು ಇಟ್ಟು ಇನ್ನೊಂದು ಕಣ್ಣನ್ನು ಹೊರತೆಗೆದು ಲಿಂಗಕ್ಕೆ ಅಂಟಿಸಿದನು. ಅವನು ಹಾಗೆ ಮಾಡುವಾಗ ಶಿವನು ಬೇಟೆಗಾರನ ಮುಂದೆ ಪ್ರತ್ಯಕ್ಷನಾಗಿ ಅವನನ್ನು ತಡೆದನು. ಶಿವನು, ನಿಲ್ಲು kannappa, ನಿಲ್ಲಿಸು, ನನ್ನ ಪ್ರೀತಿಯ ಭಕ್ತನೇ, ನನ್ನ ಮೇಲಿನ ನಿನ್ನ ಪ್ರೀತಿ ಬೇಷರತ್ತಾಗಿದೆ. ನಿನ್ನ ಎರಡೂ ಕಣ್ಣುಗಳನ್ನು ನಾನು ನಿನಗೆ ಹಿಂತಿರುಗಿಸುತ್ತೇನೆ, ಹೇಳು, ನಿನಗೆ ಏನು ಬೇಕು ಎಂದು ಕೇಳಿದನು ಶಿವ. ಬೇಟೆಗಾರ kannappa ಹೇಳಿದನು, ದೇವರೇ, ನಾನು ಯಾವಾಗಲೂ ನಿಮ್ಮೊಂದಿಗೆ ಇರಲು ಬಯಸುತ್ತೇನೆ ಎಂದು ಉತ್ತರಿಸಿದನು. ಅವನ ಭಕ್ತಿಗೆ ಮೆಚ್ಚಿದ ಶಿವನು ಕಣ್ಣಪ್ಪನ ಕಣ್ಣುಗಳನ್ನು ಪುನಃಸ್ಥಾಪಿಸಿ ತನ್ನ ಶಾಶ್ವತ ಉಪಸ್ಥಿತಿಯ ದರ್ಶನವನ್ನು ನೀಡಿದನು. ನಂತರ kannappa ಶೈವ ಸಂತನಾದನು. kannappa ತನ್ನ ಕಣ್ಣುಗಳನ್ನು ಅರ್ಪಿಸಿದ ಸ್ಥಳದಲ್ಲಿ ಆಂಧ್ರ ಪ್ರದೇಶದ ತಿರುಪತಿ ಜಿಲ್ಲೆಯ ಶ್ರೀಕಾಳಹಸ್ತಿ ಪಟ್ಟಣದಲ್ಲಿರುವ ಶ್ರೀಕಾಳಹಸ್ತೀಶ್ವರ ದೇವಸ್ಥಾನವಿದೆ. ಒಟ್ಟಾರೆಯಾಗಿ ಕೊನೆಯಲ್ಲಿ ಹೇಳುವುದಾದರೆ, ಕಣ್ಣಪ್ಪನವರ ಶುದ್ಧ ಭಕ್ತಿ ಮತ್ತು ಶಿವನ ಮೇಲಿನ ಅಚಲ ಪ್ರೀತಿಯು ಅವರಿಗೆ ದೈವಿಕ ಮನ್ನಣೆ ಮತ್ತು ಭಗವಂತನೊಂದಿಗೆ ಶಾಶ್ವತ ಉಪಸ್ಥಿತಿಯ ಆಶೀರ್ವಾದವನ್ನು ಗಳಿಸಿತು.
ಅವರು ಕಣ್ಣುಗಳನ್ನು ಅರ್ಪಿಸುವ ನಿಸ್ವಾರ್ಥ ಕಾರ್ಯವು ಅವರನ್ನು ತಮಿಳು ಇತಿಹಾಸದಲ್ಲಿ ಅತ್ಯಂತ ಪೂಜ್ಯ ಸಂತರಲ್ಲಿ ಒಬ್ಬರನ್ನಾಗಿ ಮಾಡಿತು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು.